ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ನೀವು ಹೇಳಿದ್ರಿ ಹೊಸ ವರ್ಷದ ಭವಿಷ್ಯದ ಹೇಳಬೇಕಾದಾಗ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ವಲ್ಪ ಭೂಮಿ ತೊಗೋಬೇಕಾದಾಗ ಸ್ವಲ್ಪ ಮೋಸಗಳಾಗ್ತವೆ, ಪೇಪರ್ಗಳು ಇವುಗಳೆಲ್ಲ ಸ್ವಲ್ಪ ನೀಟ್ ನೋಡಿಕೊಂಡು ಹುಷಾರಾಗಿ ವ್ಯವಹಾರ ಮಾಡಬೇಕು ಅಂತ.
ಹ್ಞೂ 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 ಹ್ಞೂ
ಅದು ಬಿಟ್ಟು ಕೂಡ ಕಾಮನ್ನಾಗಿ ಈಗ ಹೊರಗಡೆ ಇಪ್ಪತ್ನಾಲ್ಕು ಅಂತ ಬಿಟ್ಬಿಡೋಣ, ನಾರ್ಮಲಾಗಿ ನಾವು ನೋಡ್ತಾ ಹೋದರೆ ಎಪಿಸೋಡುಗಳಲ್ಲಿ ಸಾಕಷ್ಟು ಗೊಂದಲಗಳಾಗೋವು ಕೆಲವೊಂದಷ್ಟು ವಿಡಿಯೋಗಳನ್ನ ನಾವು ನೋಡಿರ್ತೀವಿ ಬೇರೆ ಬೇರೆ ಚಾನಲ್ಗಳಲ್ಲಿ.
ಹ್ಞೂ ಖಂಡಿತ
ಕೋರ್ಟ್ಗಳಲ್ಲಿ ಹೋಗಿ ಕೂಡ ಭೂಮಿಗಳು ಮೋಸ ಆಗಿರೋ ಇದ್ದಾವೆ.
ಆಗಿದೆ, ಹೌದು.
ಸೊ ಈಗ ತೊಗೋಬೇಕಾದವರು ಭೂಮಿ ಆಗ್ಬೋದು, ಒಂದು ಸೈಟ್ ಆಗ್ಬೋದು, ಒಂದು ಹಳೆ ಮನೆ ಆಗ್ಬೋದು.
ಹ್ಞೂ
ಯಾರಾದರೂ ಹೊಸ್ದಾಗಿ ತೊಗೋಬೇಕು ಅಂದರೆ ಏನೆಲ್ಲ ಒಂದು ಆ ಮನೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನ ಅವ್ರು ಗಮನಿಸ್ಬೇಕಾಗ್ತದೆ.
ಹ್ಞೂ ಹ್ಞೂ
ಮತ್ತು ಅಲ್ಲಿ ದೋಷ ಇತ್ತು ಅಂದಾಗ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ದರೂ ನಾಳೆ ದಿವಸ ಯಾವುದೋ ಒಂದು ರೀತಿ ಬೇರೆದು ಯಾವುದೋ ಒಂದು ದಾರಿಯಲ್ಲಿ ಅದಕ್ಕೆ ತೊಂದರೆಗಳಾಗುವಂಥ ಚಾನ್ಸ್ಗಳಿರ್ತವೆ.
ಹ್ಞೂ
ಸೇಫ್ಟಿಗೋಸ್ಕರ ಭೂಮಿ ತೊಗೊಳ್ಳೋರು ಏನೆಲ್ಲ ವಿಚಾರಗಳನ್ನ ಅಬ್ಸರ್ವ್ ಮಾಡ್ಕೋಬೇಕು, ಅದಕ್ಕೆ ಮೊದಲು ಏನಾದರೂ ಅಲ್ಲಿ ಯಾರಾದರೂ ಕೇಳಬೇಕಾ ಆ ಜಾಗದ ಬಗ್ಗೆ, ಇಲ್ಲ ಇನ್ನೇನಾದರೂ ಎಕ್ಸ್ಟ್ರಾ ಮಾಹಿತಿ ಪಡ್ಕೋಬೇಕಾಗುತ್ತಾ?
ಹ್ಞೂ
ಖರೀದಿ ಮಾಡೋರಿಗೆ ಏನು ಸಜೆಷನ್ ಮಾಡ್ತೀರಾ?
ಖಂಡಿತ. ಇವಾಗ ನೋಡಿ, ಲೀಗಲಲ್ಲಿ ಈ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಚೆಕ್ ಮಾಡಿಬಿಡ್ತಾರೆ.
ಹೌದು.
ಲೀಗಲ್ ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ಅವರೆಲ್ಲ ಹೇಳ್ಬಿಡ್ತಾರೆ, ಸೊ ತೊಗೊಂಡ್ಬಿಡ್ತಾರೆ ಭೂಮಿನ.
ಹ್ಞೂ ಹೌದು,
ಆದರೆ ಭೂಮಿಗಳನ್ನ ತಗೋಬೇಕಾದ್ರೆ ಕೋಟಿಗಟ್ಟಲೆ ಖರ್ಚಾಗತ್ತೆ. ಇವಾಗ ಲಕ್ಷದಿಂದ ಕೋಟಿ ತನಕ ಖರ್ಚಾಗೇ ಆಗತ್ತೆ.
ತುಂಬ ಕಾಸ್ಟ್ ಜಾಸ್ತಿ ಹೆಚ್ಚಾಗಿದೆ, ರೇಟ್ ಹೆಚ್ಚಾಗಿದೆ.
ಅದರಲ್ಲೂ ಸೈಟ್ಗಳನ್ನ ತಗೋಬೇಕಾದ್ರೆ, ಮನೆಗಳನ್ನ ತಗೋಬೇಕಾದ್ರೆ, ಫ್ಯಾಕ್ಟ್ರಿ ಜಾಗಗಳನ್ನ ತಗೋಬೇಕಾದ್ರೆ, ಕಟ್ಟಿರೋ ಬಿಲ್ಡಿಂಗ್ ತಗೋಬೇಕಾದ್ರೂ ಕೂಡ ತುಂಬ ಹುಷಾರಾಗಿ ಯಾಕೆ ಇರಬೇಕು ಅಂತ ಹೇಳಿದ್ರೆ, ಆ ಭೂಮಿಯಲ್ಲಿರ್ತಕ್ಕಂಥ ದೋಷ, ಅದರಲ್ಲಿ ಏನಾದರೂ ಮಾಂತ್ರಿಕ ದೋಷ ಇದೆಯಾ, ಇದು ತುಂಬ ಇಂಪಾರ್ಟೆಂಟು.
ಹ್ಞೂ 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 ಓಕೆ,
ವಾಸ್ತು ನೆಕ್ಸ್ಟು, ಫಸ್ಟ್ ಮಾಂತ್ರಿಕ ದೋಷ ಇದೆಯಾ ನೋಡ್ಕೋಬೇಕು.
ಅದರಲ್ಲಿ ಬರುತ್ತೆ.
ಹೌದು, ಮಾಂತ್ರಿಕ ದೋಷ ಯಾಕೆ ಅಂತ ಹೇಳಿದ್ರೆ, ಭೂಮಿಯಲ್ಲಿ ದೇವಭೂಮಿ ಇದೆ, pretha bhoomi ಇದೆ, ಎರಡಿದೆ.
ಹ್ಞೂ ಓಕೆ, ಎರಡಿದ್ದಾವೆ ಅದರಲ್ಲೂ. ಓಕೆ.
ದೇವಭೂಮಿ ತಗೊಂಡ್ರೆ ಚೆನ್ನಾಗಿ ಆರಾಮಾಗಿ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳ ತನಕ ಆರಾಮಾಗಿ ಜೀವನ ಮಾಡ್ಬೋದು, ಏನೂ ತೊಂದರೆ ಬರಲ್ಲ.
ಹ್ಞೂ ಸೊ ಕುಟುಂಬ. ಹ್ಞೂ
ಮತ್ತು ಬಿಲ್ಡಿಂಗ್ ಕೂಡ ತುಂಬ ಸ್ಟ್ರಾಂಗಾಗಿ ನಿಂತ್ಕೊಳ್ಳುತ್ತೆ, ತೊಂದರೆಗಳು ಬರಲ್ಲ, ಅನುಕೂಲ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದೇ ಪ್ರೇತ ಭೂಮಿಗಳು ತೊಗೊಂಡ್ರೆ ಸಾವು ನೋವುಗಳು, ಅನಾರೋಗ್ಯ, ಆಪತ್ತುಗಳು.
ಹ್ಞೂ ಹಾಂ ಹ್ಞೂ
ಸರಿಯಾಗಿದ್ರೂ ಪೇಪರ್ ಅವ್ನು ಯಾರೋ ಪಕ್ಕದವ್ನು ಬಂದು ಕೇಸ್ ಹಾಕ್ಬಿಡ್ತಾನೆ,
<laughs>
ಇದು ನನ್ನ ಜಾಗ ಅಂತೇಳಿ.
ಸೊ
ಒಂದಾಗಿದೆ, ಒಂದು ಜಾಗ ಹಂಗೆ ಆಗಿದೆ ಇವಾಗ pretha bhoomi.
ಈ ಥರನೂ ಆಗುತ್ತೆ. ಓಕೆ. ಹ್ಞೂ
ಯಾವುದನ್ನು ಚೆನ್ನಾಗಿದೆಯಲ್ಲ ಗುರುಗಳೇ, ಒಳ್ಳೆ ದೇವಸ್ಥಾನ ಪಕ್ಕದಲ್ಲೇ ಇದೆ, ಅದನ್ನು ತುಂಬ ಚೆನ್ನಾಗಿದೆ ಜಾಗ ನೋಡೋಕ್ಕೆ, ಆಯಾ ವರ್ಗ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಪುರೋಹಿತರು, ಆದರೂ ಕೂಡ ನೀವು pretha bhoomi ಅಂತೀರಲ್ಲ.
ಹ್ಞೂ
pretha bhoomi ಅಂದರೆ ಏನು ಅಂದರೆ, pretha bhoomi ಅನ್ನೋದನ್ನು ಫಸ್ಟ್ ನಾವು ತಿಳ್ಕೊಬೇಕಾಗತ್ತೆ.
ಹ್ಞೂ ಹ್ಞೂ
pretha bhoomi ಅಂದರೆ ಹಿಂದೆ ಯಾರಾದರೂ ಆ ಜಾಗದಲ್ಲಿ ತೀರೋಗಿ ಅಲ್ಲಿ ಏನಾದರೂ ಅವ್ರನ್ನ ಅವರ ಒಂದು ಅಸ್ಥಿಗಳಾಗಲಿ ಅಂತ್ಯ ಅಂತ್ಯಕ್ರಿಯೆಗಳಾಗಲಿ ಏನಾದರೂ ಆಗಿದೆಯಾ ಒಂದು.
ಹ್ಞೂ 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 ಓಕೆ.
ಎರಡನೇದು ಮಂತ್ರತಂತ್ರಗಳು ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ಕು ಮಾಡಿ ಆ ಜಾಗದಲ್ಲಿ ಏನಾದ್ರು ತಂದಾಕಿದಾರ ಎರಡು.
ಹ್ಞೂ ಹ್ಞೂ ಹ್ಞೂ
ಮೂರನೇದು ಅಕಾಲಿಕ ಮರಣ, ಸಾವು ನೋವುಗಳಂದರೆ ಸುಸೈಡ್ ಮಾಡ್ಕೊಳ್ಳೋದು ಇಂಥವೆಲ್ಲ ಏನಾದರೂ ಆಗಿದೆಯಾ?
ಓಕೆ. ಹ್ಞೂ
ಇವೆಲ್ಲ ಗೊತ್ತಾಗಲ್ಲ. ಇವಾಗ ಒಂದು ಒಂದು ಸಣ್ಣ ಮನೆ, ಹಳೆ ಮನೆ, ಅದು ಸುಸೈಡ್ಗಳಾಗಿರುತ್ತೆ, ಎಲ್ಲ ಆಗಿರುತ್ತೆ.
ಹೌದು,
ಅದನ್ನ ಡೆಮಾಲಿಷ್ ಮಾಡಿ ನೀಟಾಗಿ ಸೈಟ್ನ ರೆಡಿ ಮಾಡ್ಬೋದಲ್ವಾ?
ಮಾಡ್ಬೋದು.
ಹೋಗ್ಬಿಟ್ಟು ತೊಗೊಂಡ್ಬಿಟ್ರೆ
ಹ್ಞೂ ಹ್ಞೂ
ಅದು ಜಾಗ ಏನೋ ಚೆನ್ನಾಗಿರುತ್ತೆ ನೋಡೋಕ್ಕೆ, ಆದರೆ ಒಳಗಡೆ ಹೆಂಗಿರುತ್ತೆ ಅನ್ನೋದು ನೋಡಬೇಕಲ್ಲ ಅದು.
ಹ್ಞೂ ಬಟ್ ದೋಷ ಗೊತ್ತಾಗಲ್ಲ. ಹ್ಞೂ
ಆಮೇಲೆ ಹುತ್ತಗಳಿರುವಂಥದ್ದು, ಅಶ್ವತ್ಥ ವೃಕ್ಷಗಳಿರುವಂಥದ್ದು, ಎಕ್ಕೆ ವೃಕ್ಷ, ಎಕ್ಕೆ ಗಿಡ, ಬಿಳಿ ಎಕ್ಕದ ಗಿಡ ಅದಿರುವಂಥದ್ದು, ತೆಂಗಿನ ಮರ ಇರುವಂಥದ್ದು, ಬಹಳಷ್ಟು ಇದೆ ದೋಷಗಳು ಭೂಮಿಯಲ್ಲಿ.
ಹ್ಞೂ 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 ಹ್ಞೂ
ಅದೆಲ್ಲ ಇದ್ದು ಅಲ್ಲೇನಾದರೂ ತೊಂದರೆ ಆದಾಗ ಅದನ್ನು ಪ್ರೇತ ಭೂಮಿ ಅಂದರೆ ಎಲ್ಲದನ್ನು ಸೇರಿ ನಾವು ಪ್ರೇತ ಭೂಮಿ ಅಂತ ಹೇಳಿ ಕರಿತೀವಿ.
ಓಕೆ.
ಅಲ್ಲಿ ಏನಾಗುತ್ತೆ ಅಂದರೆ ಈ ಥರ ತೊಂದರೆಗಳಾದಾಗ ಅಲ್ಲಿ ಪ್ರೇತಗಳು ಬಂದು ವಾಸ ಮಾಡೋಕ್ಕೆ ಶುರು ಮಾಡುತ್ತೆ.
ಆ ಜಾಗದಲ್ಲಿ ಹಾಂ ಹಾಂ
negative ಎಲ್ಲಿರುತ್ತೋ ಅಲ್ಲಿ ಪ್ರೇತಗಳು ಬಂದು ವಾಸ ಮಾಡೋಕ್ಕೆ ಆಗುತ್ತೆ.
ಸೊ ಅದು ದಾರಿ ಮಾಡಿಕೊಟ್ಟಂಗಾಯಿತು.
ಹೌದು.
ಹ್ಞೂ
ನಮ್ಮ ಫ್ರೆಂಡ್ ಒಬ್ಬನಿಗೆ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರು, ಇನ್ಫೋಸಿಸಲ್ಲಿ ಕೆಲಸ ಮಾಡೋದು.
ಹ್ಞೂ
ಅವನಿಗೆ ಒಂದು ಸಲ ರಿಸರ್ಚ್ಗೆ ಅಂತ ಹೋಗಿ ಒಂದು ಹಳೆ ಬಿಲ್ಡಿಂಗ್ ಹತ್ರ ನಿಂತಿದ್ದಾನೆ.
ಹ್ಞೂ ಹ್ಞೂ
ಅವನಿಗೆ ಪ್ರೇತ ಹಿಡ್ಕೊಂಡ್ಬಿಟ್ಟಿದೆ. ಎಷ್ಟು ಕಷ್ಟ ಆಗೋಯ್ತು ಅಂದರೆ ಕೇರಳ ಎಲ್ಲ ಕೊಳ್ಳೆಗಾಲ ಎಲ್ಲ ಆಯಿತು.
ಹ್ಞೂ
ಲಾಸ್ಟಿಗೆ ಒಂದು ದಿವಸ ಅವ್ರ ತಂದೆ ಅಳ್ತಾ ಬಂದರು, ನಿಮ್ಮ ಫ್ರೆಂಡಿಗೆ ಈ ಥರ ಆಗ್ಬಿಟ್ಟಿದೆಯಪ್ಪ ಅಂತ.
ಹ್ಞೂ
ಅಲ್ಲ, ಫಸ್ಟೇ ಹೇಳೋದಲ್ವ ಏನಿದು ಅಂತ ಹೇಳ್ಬಿಟ್ಟು ಪ್ರಶ್ನೆ ಹಾಕಿ ನೋಡಿದಾಗ ಅವನಿಗೆ ಅವ್ನು ಅವನು ಅದನ್ನು ಹೇಳಲೇ ಇಲ್ಲ, ನಾನು ಹಿಂಗೆ ರಿಸರ್ಚ್ ನಿಂತ್ಕೊಂಡಿದ್ದೆ, ಆವಾಗ ನಂಗೆ ಈ ಥರ ಆಯಿತು.
ಹ್ಞೂ ಹ್ಞೂ
ಆ ಸೂಚನೆ ಅದು ಗೊತ್ತಾಗಲ್ಲ, ಸೂಚನೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಒಂದು ತಿಂಗಳ ತನಕ ಅದು ಏನು ಅಂತಲೇ ಗೊತ್ತಾಗಲ್ಲ. ಆರಾಮಾಗಿ ನಾರ್ಮಲಾಗೇ ಇರುತ್ತೆ, ಹೋಗ್ತಾ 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 ಚೇಂಜ್ ಆಗುತ್ತೆ.
ಓಕೆ.
ಏನಾಗುತ್ತೆ ಅಂದರೆ ಅವ್ರು ನಾನ್ ವೆಜ್ ತಿಂತಾರೆ.
ಹ್ಞೂ
ಆ ನಾನ್ ವೆಜ್ ಮಾಡಿದ ದಿವಸ ಇವನು ಇವನು ಬಣ್ಣ ಎಲ್ಲ, ಮೈಕೈ ಬಣ್ಣ ಎಲ್ಲ ನೀಲ್ಗಟ್ಟುತ್ತಂತೆ, ನೀಲ ಬಣ್ಣಕ್ಕೆ ತಿರ್ಕೊಳ್ಳುತ್ತಂತೆ.
ಹ್ಞೂ
ಆಮೇಲೆ ಮನೆಯಲ್ಲಿ ತುಂಬ ರಂಪಾಟ ಅಂತೆ, ಅದು ಇದು ತೆಗೆದು ಬಿಸಾಕೋದು ಮಾಡೋದು ಅದೆಲ್ಲ ತುಂಬ ತೊಂದರೆಗಳಂತೆ.
ಹ್ಞೂ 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 ಹ್ಞೂ
ಸೊ ತುಂಬ ಥರದ್ದು ಸಮಸ್ಯೆಗಳಾಗಿದೆ ಅವರಿಗೆ.
ಹ್ಞೂ ಹ್ಞೂ
ಆಮೇಲೆ ಹೋಗಿ ನಾನು ಆ ಪ್ರೇತನೆಲ್ಲ ಹಿಡಿದು, ಪ್ರೇತ ಬಂಧನ ಅಂತ ಮಾಡ್ತೀವಿ ನಾವು ಪ್ರಯೋಗ, ಆ ಪ್ರೇತನೆಲ್ಲ ಹಿಡಿದು ಬಂಧನ ಮಾಡಿ ಅದೆಲ್ಲ ಒಂದು ಹಂತದಲ್ಲಿ ಬಂತು.
ಹ್ಞೂ ಹೌದು. ಹ್ಞೂ ಹ್ಞೂ
ಹೀಗೆ ಆ ಒಂದು ಭೂಮಿಯನ್ನು ತಗೋಬೇಕಾದ್ರೆ ನಾವು ತುಂಬ ಅಬ್ಸರ್ವ್ ಮಾಡಬೇಕಾಗತ್ತೆ ಸರ್.
ಹ್ಞೂ ಹ್ಞೂ
ಅದರಲ್ಲಿ ನೋಡಿ, ಈ ಪ್ರೇತ ಭೂಮಿ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಒಂದು ಒಳ್ಳೆ ಬ್ಯೂಟಿಫುಲ್ಲಾಗಿ ಮನೆ ಕಟ್ಬಿಡ್ತಾರ, ಇಲ್ಲಾಂದರೆ ಅಲ್ಲಿ ಬೆಳೆ ಬೆಳೆಯೋಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಬೆಳೆ ಬೆಳೆಯೋಕ್ಕೆ ಶುರು ಮಾಡಿದಾಗ ಏನಾಗುತ್ತೆ ಅಂದರೆ, ಆ ಬೆಳೆ ಬೆಳೆದು ಅಲ್ಲಿ ಬರುವಂಥ ಆಹಾರ ಧಾನ್ಯಗಳೇನಿದೆ ಅದು ಸೇಲ್ ಮಾಡೋಕ್ಕೆ ಹೋದಾಗ ನೂರು ರೂಪಾಯಿಗೆ ನೂರು ರೂಪಾಯಿಗೆ ತೊಗೊಳ್ಳಲ್ಲ, ಹತ್ತು ರೂಪಾಯಿಗೂ ತೊಗೊಳ್ಳಲ್ಲ.
ಹ್ಞೂ
ಹಾಗೆ ಅದು ಕೊಳ್ತು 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 ಲಾಸ್ಟಿಗೆ ಅದನ್ನು ಬಿಸಾಕುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ.
ಸೊ ಬೆಳೆ ಚೆನ್ನಾಗಾದರೂ ಅದನ್ನು ಮಾರಾಟ ಮಾಡೋಕ್ಕಾಗಲ್ಲ.
ಹಾಂ, ಯಾರಿಗೂ ಇಂಟ್ರೆಸ್ಟೇ ಬರಲ್ಲ ಅದು ತೊಗೊಳಕ್ಕೆ.
ಹ್ಞೂ
ಅಂಥದ್ದು ಬೇಕಾದಷ್ಟು ಸೇಲ್ ಆಗ್ತಾ ಇರುತ್ತೆ ಅವ್ರ ಕಣ್ಮುಂದೆನೇ, ಆದರೆ ಇವ್ರ ಬೆಳೆ ಎಲ್ಲ ಅಲ್ಲೇ ಬಿದ್ದಿರುತ್ತೆ ಒಂದು.
ಹ್ಞೂ ಹ್ಞೂ
ಎರಡನೇದು ಬೆಳೀತಾ ಬೆಳೀತಾ ಹಂಗೆ ಅದು ಹೋಗ್ಬಿಡುತ್ತೆ.
ಓಕೆ.
ಇದೆಲ್ಲ ಆಗುತ್ತೆ. ಇಲ್ಲ ಅಲ್ಲಿ ಮನೆ ಕಟ್ಟಿದಾಗ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ದೊಡ್ಡ ಮನೆ ಕಟ್ಟಿರ್ತಾರೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬಂದರೆ ತೊಂದರೆ ಆಗುವಂಥದ್ದು ಇಂಥದ್ದೆಲ್ಲ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಭೂಮಿಯಲ್ಲಿ ಏನಾಗುತ್ತೆ ಅಂದರೆ, ಅಗಿವಾಗ ಅಂದರೆ ಪಾಯ ತೆಗಿಯೋಕ್ಕಾಗಲಿ ಇದಕ್ಕಾಗಲಿ ಮಾಡಿದಾಗ ಅಲ್ಲಿ ಸಣ್ಣ ಸಣ್ಣ ಮೊಳೆಗಳು ಸಿಗುವಂಥದ್ದು, ಸಣ್ಣ ಸಣ್ಣ ತ್ರಿಶೂಲಗಳು ಸಿಗುವಂಥದ್ದು, ಪಿನ್ನು, ಸೇಫ್ಟಿ ಪಿನ್ ಬರುತ್ತಲ್ಲ, ಆ ಥರ ಪಿನ್ಗಳಲ್ಲಿ ರಕ್ತ ಇರುತ್ತೆ.
ಓಕೆ, ಹ್ಞೂ ಓಕೆ,
ಆ ತುದಿಯಲ್ಲಿ ಆ ಥರ ರಕ್ತ ಇರುವಂಥ ಪಿನ್ಗಳು. ಇವ್ರೇನು ಯಾವುದೋ ಒಂದು ಹಳೇದು ಯಾವುದೋ ಒಂದು ಯಾರೋ ಬಿಸಾಕಿದ್ದಾರೆ ಅಂದ್ಬಿಟ್ಟು ತೆಗೆದಾಕ್ತಾರೆ, ಅನುಮಾನ ಇರಲ್ಲ, ಹೌದು, ಖಂಡಿತ.
ಹ್ಞೂ ಅಲ್ಲ, ಅವುಗಳ ಬಗ್ಗೆ ಅಷ್ಟು ಅನುಮಾನನೇ ಬರಲ್ಲ, ಎಲ್ಲೋ ಬಿದ್ದಿರ್ತವಂತ.
ಆಮೇಲೆ ಬಾಟ್ಲುಗಳು ಸಿಗುವಂಥದ್ದು,
ಹ್ಞೂ ಬಾಟ್ಲುಗಳಂದರೆ ಇತ್ತೀಚಿನ ದಿನಗಳಲ್ಲಿ ಈಗ ಖಾಲಿ ಸೈಟ್ಗಳಲ್ಲಿ ಎಣ್ಣೆ ಹೊಡೆಯೋರು ಕುಡಿದು ಬಿಸಾಕಿರೋದು ಅವೆಲ್ಲ ಕಾಮನ್ ಆಗೇ ಇರುತ್ತೆ, ಕಾಮನ್ ಆಗಿರುತ್ತೆ ಅವೆಲ್ಲ.
ಬಿಸಾಕಿರೋದು ಅದೆಲ್ಲ ಇರುತ್ತೆ, ಕಾಮನ್ ಆಗಿರುತ್ತೆ ಅಂತ. ಹಾಂ, ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವು ಆತ್ಮಗಳನ್ನ ಬಂದಿ ಮಾಡಿ ಹಾಂ ಇಟ್ಟಿರ್ತಾರೆ, ಗೊತ್ತಾಗಲ್ಲ.
ಹೌದು. ಹ್ಞೂ ಓಕೆ, ಹಂಗೆ.
ಈಗ ಇವಾಗ ಎಲ್ಲ ಅದು ಯಾವ ಬಾಟ್ಲು ಏನು ಎತ್ತ ಏನು ಗೊತ್ತಾಗಲ್ಲ, ಎಲ್ಲ ತೆಗೆದು ಬಿಡೋದೇನೆ.
ಹ್ಞೂ ಹ್ಞೂ
ಈ ರೀತಿ ಎಲ್ಲ ಬ- ಬೇಕಾದಷ್ಟಿದೆ pretha bhoomi.
ಓಕೆ.
ಆ ಪ್ರೇತ ಭೂಮಿಯಲ್ಲಿ ಈ ಥರ ಎಲ್ಲ ಅನ್ ತೊಂದರೆಗಳು ನಡೆದಾಗ ಫಸ್ಟು ಹೋಗಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಏನಾಗಿದೆ, ಭೂತವೈದ್ಯರನ್ನ ಕಾಂಟ್ಯಾಕ್ಟ್ ಮಾಡಿ ಏನಾಗಿದೆ ತಿಳ್ಕೊಂಡು, ಅದರಲ್ಲೂ ಕರೆಕ್ಟಾಗಿರೋ ಭೂತವೈದ್ಯರು ಬೇಕು. ಸುಮ್ಮನೆ ಹೋಗ್ಬಿಟ್ಟು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ ತಕ್ಷಣ ಅವರು ಅದಾಗಿದೆ ಇದಾಗಿದೆ ಅಂತ ಒಂದಷ್ಟು ಕಿತ್ಕೊಂಡು ಏನೋ ಒಂದು ಅವ್ರಿಗೆ ಒಂದು ಅದೇ ದುಡ್ಡಿನ ಮೇಲೇ ತುಂಬ ಇದು ಮಾಡಿಬಿಡ್ತಾರೆ ಅವರು, ಈ ಥರ ಎಲ್ಲ ಅನ್ಯಾಯಗಳನ್ನ ಮಾಡ್ತಾರೆ.
ತೊಂದರೆ ಆಗುತ್ತೆ. ಹ್ಞೂ
ಆ ಥರ ಅಲ್ಲ, ಕರೆಕ್ಟಾಗಿ ಅಲ್ಲಿ ಏನಾಗಿದೆ ಪಿನ್ ಟು ಪಿನ್ ಹೇಳುವಂಥ ಒಂದು ಭೂತವೈದ್ಯರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿದಾಗ ಆವಾಗ ಅದು ಸೊಲ್ಯೂಷನ್ ಸಿಗುತ್ತೆ ಅದಕ್ಕೆ.
ಹ್ಞೂ ಹ್ಞೂ
ಸೊ ಆ ಥರ ಒಂದು ಮಾಡುವಂಥದ್ದು ಒಂದು ಇರುತ್ತೆ, ಪ ಒಂದು ಪ್ರ ಪ್ರಕ್ರಿಯೆ ಇರುತ್ತೆ. ಅದು ಮಾಡಿ ಅಲ್ಲಿರೋಂಥ negative ನೆಲ್ಲ ತೆಗೆದ ಮೇಲೆ ನೀವು ಬೆಳೆನ ಬೆಳ್ಕೊಳ್ಳಿ, ಬಿಲ್ಡಿಂಗನ್ನು ಕಟ್ಕೊಳ್ಳಿ, ಏನಾದರೂ ಕಟ್ಕೊಳ್ಳಿ.
ಹ್ಞೂ ಹ್ಞೂ
ಇನ್ನೊಂದು ಏನಾಗುತ್ತೆ ಅಂದರೆ ಹಳೇ ಮನೆಗಳು, ಹಳೆ ಮನೆಗಳು ನಮ್ಮ ಸ್ನೇಹಿತರೊಬ್ಬರು ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ
ಸ್ನೇಹಿತರು ಅಂದರೆ ಹಿಂಗೆ ನಮ್ಮ ಕ್ಲೈಂಟೆಲ್ಲ ನಮ್ಮ ಸ್ನೇಹಿತರೆ, <laughs> ನಾವು ಕ್ಲೈಂಟ್ ಅಂತೇಳಿ ಕರೆಯಲ್ಲ, ಸ್ನೇಹಿತರು ತೊಗೊಂಡಿದ್ದಾರೆ.
ಪರಿಚಯದವರು. ಹಾಂ.
ತೊಗೊಂಡಿದ್ದಾರೆ ಹದಿನೈದು ವರ್ಷದ ಬಿಲ್ಡಿಂಗು, ಏಕಾತ B D A first class ಆಗಿದೆ ಗುರುಗಳೇ, ಬಂದು ನೋಡಿ ಅಂತ.
ಹ್ಞೂ
ನನಗೆ ಆ ಹೋಗಿ ಅಲ್ಲಿ ಆ ಮೆಟ್ಲತ್ರ ಹೋಗ್ಬೇಕಾದ್ರೇ ಒಂಥರ ಬ್ಯಾಕ್ ಫೈರ್ ಆಯಿತು. ಅಂದರೆ ಸ್ವಲ್ಪ ಏನೋ ಒಂದು ತಳ್ದಾಗಾಯಿತು, ಏನೋ ಒಂದು ಡೇಂಜರ್ ಇದೆ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ ಅಲ್ಲೇ ಕೂತ್ಕೊಂಡು ಅಲ್ಲಿ ಸ್ವಲ್ಪ ಜಲದಲ್ಲೆಲ್ಲ ಪರೀಕ್ಷೆ ಮಾಡಿ, ಜಲದಲ್ಲಿ ಅಗ್ನಿನ ಹಾಕಿ ಪರೀಕ್ಷೆ ಮಾಡುವಂಥ ಒಂದು ಪ್ರ ಪ್ರಕ್ರಿಯೆ ಇದೆ.
ಹ್ಞೂ ಹ್ಞೂ
ನೋಡಿದಾಗ ನಾನು ನಾಲ್ಕು ಮೂಲೆ ಇದೆ, ನಾಲ್ಕು ಮೂಲೆನೂ ಅಗೀರಪ್ಪ ಅಂತ ಅಗದಾಗ ಎಲ್ಲ ಕುಡಿಕೆಗಳಿಟ್ಟಿದ್ದಾರೆ ನಾಲ್ಕು ಮೂಲೆಯನ್ನು.
ಸೊ ಆ ಜಾಗಗಳಲ್ಲಿ ಅಂದರೆ ಇದು ಯಾವಾಗ ಇಟ್ಟವ್ರು ಏನಂತ ಗೊತ್ತಿಲ್ಲ.
ಗೊತ್ತಿಲ್ಲ, ಇವನು ತೊಗೊಂಬಿಟ್ಟಿದ್ದಾನೆ, ರಿಜಿಸ್ಟ್ರ್ ಆಗೋಗಿದೆ.
ಹಾಂ. ಓಕೆ.
ಆಗಿ ಮೂರು ತಿಂಗಳಾದ್ಮೇಲೆ ಪುಣ್ಯಾತ್ಮ ನನ್ನ ಹತ್ರ ಬಂದು ಒಂದ್ಸಲ ನೋಡಿ ಅಲ್ಲೇನೋ ವಾಸ್ತು ಇದೆಯಾ, ಅದಿದೆಯಾ, ಇದಿದೆಯಾ, ಪ್ರೇತ ಇದೆಯಾ ನೋಡಿ ಅಂತ ಆಮೇಲೆ ಬಂದಿರೋದು ನನ್ನ ಹತ್ರ.
ಹ್ಞೂ ಓಕೆ ಓಕೆ
ನಾನು ಹೇಳಿದೆ ಫಸ್ಟು ಇದು ಹೆಂಗಿದೆಯೋ ಹಾಗೆ ನೀನು ಮಾಡಿಬಿಡು, ಇದನ್ನೆಲ್ಲ ತುಂಬ ಕಷ್ಟ ಇದೆ, ಇದನ್ನೆಲ್ಲ ಇದು ಮಾಡೋಕ್ಕಿಲ್ಲ ನಿನಗೆ, ಹೋಗು ನಾನು ಒಂದು ಕಡೆ ಅಡ್ರೆಸ್ ಕೊಡ್ತೀನಿ, ಅಲ್ಲಿ ಹೋಗು, ಅಲ್ಲಿ ತಾಂತ್ರಿಕನ್ನ ಕರ್ಕೊಂಬಂದು ರೆಡಿ ಮಾಡಿಸ್ಕೊ, ಮಾಡಿಸ್ಕೊಂಡು ಮಾಡು.
ಸೇಲ್ ಮಾಡಿಬಿಡು. ಹ್ಞೂ
ಆ ಮಾಡಿದ್ರೂ ನೀನೇನು ಉದ್ಧಾರ ಆಗಲ್ಲ ಇಲ್ಲಿ, ಯಾಕಂದರೆ ಅದು ತುಂಬ ವರ್ಷದ ಹಳೇದದು, ತುಂಬ ತೊಂದರೆಗಳಾಗೋಗಿದೆ, ಆ ಎಫೆಕ್ಟ್ ಆಗೋಗಿದೆ.
ಹ್ಞೂ ಹ್ಞೂ
ಆ ಭೂಮಿ ಮಾರೋಕ್ಕೆ ಯೋಗ್ಯವಾಗಿರೋಂಥ ಭೂಮಿ ಅಲ್ಲ ಅದು.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಏನು ಮಾಡ್ತಾರೆ, ಮನೆ ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ ಈಗ ಅದನ್ನು ಮಾರಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಅವನು, ಮಾರಕ್ಕೆ ಆಗ್ತಾಯಿಲ್ಲ.
ಹ್ಞೂ
ಒಂದೂವರೆ ವರ್ಷ ಆಗೋಯ್ತು.
ಅಯ್ಯೋ.
ಸಾಕಷ್ಟು ಇವರೆಲ್ಲ ತಾಂತ್ರಿಕರೆಲ್ಲ ಬಂದರು, ಎಲ್ಲ ಮಾಡಿದ್ರು, ಸೊ ಏನು ಮಾಡಿದ್ರು ಕೂಡ ಅದನ್ನು ಮಾರೋಕ್ಕಾಗ್ತಾಯಿಲ್ಲ.
ಹ್ಞೂ ಮಾರಕ್ಕಾಗ್ತಾಯಿಲ್ಲ. ಯಾಕೆ ಅದು ಈಗ ಅದು ನೀವು ನೋಡಿದ ಮೇಲೆ ಅದು ನೀವು ನಿಮ್ಮ ಕಡೆಯಿಂದ ಕ್ಲಿಯರ್ ಆಗಿಲ್ಲ?
ನಮ್ಮ ಕಡೆಯಿಂದ ಕ್ಲಿಯರ್ ಅಂದರೆ ನಾವು ಹೆಂಗೆ ಹೇಳ್ತೀವಿ ಅಂದರೆ, ನೋಡಿ ಭಾರಿ ಡೇಂಜರ್ ಇದೆ ಅದು ಭೂಮಿ, ಅಂತಿಂಥ ಭೂಮಿ ಅಲ್ಲ, ಅಲ್ಲಿ ಭಯಂಕರವಾಗಿರೋ ಪ್ರೇತ ಇದೆ.
ಹಾಂ. ಹ್ಞೂ ಹ್ಞೂ
ನಾನು ಹೇಳೋದೇನು ಅಂದರೆ ಫುಲ್ ಡೆಮಾಲಿಷ್ ಮಾಡಬೇಕು ಬಿಲ್ಡಿಂಗ್ನ.
ಹ್ಞೂ ಓ, ಆಲ್ರೆಡಿ ಬಿಲ್ಡಿಂಗ್ ಇದೆ. ಹ್ಞೂ ಹ್ಞೂ ಹ್ಞೂ
ಹಾಂ, ಬಿಲ್ಡಿಂಗ್ ಇದೆ, ಅದಕ್ಕೋಸ್ಕರನೇ ಬಿಲ್ಡಿಂಗ್ ಡೆಮಾಲಿಷ್ ಮಾಡಬೇಕು. ಖಾಲಿ ಭೂಮಿ ಕೊಡ್ತೀರಾ, ನೀಟಾಗಿ ರೆಡಿ ಮಾಡಿ ಅದನ್ನು ಎಲ್ಲ ಫುಲ್ ಕ್ಲಿಯರ್ ಮಾಡಿ ಒಂದು ನಿಮಗೆ ಮಾಡಿಕೊಡ್ತೀನಿ ಅಂತ.
ಹ್ಞೂ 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 ಓಕೆ.
ಅವರು ಅದಕ್ಕೆ ರೆಡಿ ಇಲ್ಲ.
ಹ್ಞೂ
ಈಗ ಅದು ಸೇಲ್ ಮಾಡಿಬಿಡ್ಬೇಕು, ಸೇಲ್ ಆಗ್ತಾಯಿಲ್ಲ, ಹಾಗೆ ಒದ್ದಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ವಾಸ್ತು ಇದು ವಾಯುವ್ಯ ಬೇರೆ ಬೆಳೆದ್ಬಿಟ್ಟಿದೆ, ಆಯಿತಾ, ಅಗ್ನಿಮೂಲೆ ಸ್ವಲ್ಪ ತಗ್ಗಾಗಿದೆ, ಇದೆಲ್ಲ ಸಮಸ್ಯೆಗಳು ಕೂಡ ಇದೆ ಅದರಲ್ಲಿ.
ಹ್ಞೂ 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 ಓಕೆ.
ಇದು ಪ್ರೇತ ಭೂಮಿ ಅಂದರೆ ಅವೆಲ್ಲ ಇದ್ದೇ ಇರುತ್ತೆ.
ಸ್ವಲ್ಪ ಡ್ಯಾಮೇಜ್ ಇದೆ. ಹ್ಞೂ
ಇವ್ರಿಗೇನೋ ಒಳ್ಳೆ ಚೆನ್ನಾಗಿದೆ ಪೇಪರೆಲ್ಲ, ಭೂಮಿ ಚೆನ್ನಾಗಿದೆ, ಮೇನ್ ರೋಡಲ್ಲಿದೆ ಅಂತ ಇವ್ರು ತೊಗೊಂಡಿರೋದು.
ಹ್ಞೂ ಹ್ಞೂ
ಸೊ ಹೀಗೆಲ್ಲ ಆಗುತ್ತೆ ಪ್ರೇತ ಭೂಮಿ, ದೇವಭೂಮಿ.
ಹ್ಞೂ
ಅದನ್ನು ನೋಡಿಕೊಂಡು ಕರೆಕ್ಟಾಗಿ ದೇವಭೂಮಿ ಅಂತ ತಗೊಂಡಾಗ ಒಂದು ದೇವಸ್ಥಾನ ಹಿಂಗಿರುತ್ತೆ, ಆ ರೀತಿಯಲ್ಲಿ ಇರುತ್ತೆ ಮನೆ.
ಹ್ಞೂ ಸೊ ನೀಟಾಗಿರುತ್ತೆ,
ಈಗ ನಿಮ್ಮ ಮನೆ ನೋಡಿ ಎಷ್ಟು ಪ್ರಶಾಂತವಾಗಿದೆ, ಯಾವಾಗ ಬಂದರೂ ಕೂಡ ಅಯ್ಯೋ ಇರೋಣ ಇರೋಣ ಅಂತಲೇ ಅನಿಸುತ್ತೆ ನಮಗೆ.
ಕೂಲಾಗಿ.
ಯಾಕಂದರೆ ಆ ಒಂದು ವೈಬ್ರೇಷನ್ ಇದೆಯಲ್ಲ, ಆ ಪಾಸಿಟಿವ್ ವೈಬ್ರೇಷನ್ನು ಅದು ಅಷ್ಟು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಮನೇಲಿ ನೀವು ಮಾಡೋವಂಥ ಪೂಜೆಗಳಿರ್ಬೋದು, ಇಲ್ಲ ನಿಮ್ಮ ನಾನು ಹೇಳೋದೇನು ಅಂದರೆ ಪ್ರತಿನಿತ್ಯನೂ ಮಾಡುವಂಥ ಪೂಜೆಗಳು ಪುನಸ್ಕಾರಗಳು ಇರುತ್ತೆ. ಆ ಪೂಜೆಗಳು ಮಾಡಬೇಕಾದ್ರೂ ಹಾಂ ಆ ಜಾಗದಲ್ಲಿ ಆ ವೈಬ್ರೇಷನ್ ಇರಬೇಕು.
ಸೊ ಆ ಜಾಗ ಶುದ್ಧಿ ಆಗುತ್ತೆ. ಅದು ಯಾವ ಕಂಟಿನ್ಯೂ ಇದ್ದಾಗ ಪೂಜೆ ಪುನಸ್ಕಾರಗಳು ಆ ಜಾಗ ಬಂದು ಶುದ್ಧವಾಗಿರುತ್ತೆ.
ಹೌದು, ಶುದ್ಧವಾಗಿರುತ್ತೆ, ಒಳ್ಳೆ ಆಯಾವರ್ಗ, ಒಳ್ಳೆ ವಾಸ್ತು, ಒಳ್ಳೆ ಪರಿಸರ, ಒಳ್ಳೆ ಭೂಮಿ ಹಾಗಿದ್ದಾಗ ತುಂಬ ಚೆನ್ನಾಗಿರುತ್ತೆ.
ಸೂಪರ್. ಸೊ ಇದೆಲ್ಲ ಒಂದಷ್ಟು ವಿಚಾರಗಳು. ಸೊ ವೀಕ್ಷಕರೇ, ಯಾರಾದರೂ ಜಮೀನು ತೊಗೋಬೇಕಾದ್ರೆ ಗೊತ್ತಿಲ್ಲದೆ ದುಡ್ಡು ದೊಡ್ಡ ಇವತ್ತು ದುಡ್ಡು ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ಏನೋ ಒಂದು ಜಮೀನೋ ಒಂದು ಸೈಟೋ ಇಲ್ಲ ಯಾವುದೋ ಒಂದು ಕಟ್ಟಿರೋ ಮನೆನೋ ತೊಗೋಣ, ಒಂದು ಸ್ವಲ್ಪ ಜೀವನದಲ್ಲಿ ಅಭಿವೃದ್ಧಿ ಆಗೋಣ ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಸೊ ಈ ಥರ ದುಡುಕಿ ಏನಾದರೂ ಗೊತ್ತಿಲ್ಲದಿರೋ ಎಲ್ಲಾದರೂ ಒಂದು ರಾಂಗ್ ಜಾಗಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿದ್ದೀರಾ ಅಂದರೆ ತುಂಬ ಎಫೆಕ್ಟ್ ಆಗುತ್ತೆ. ಅಲ್ಲಿ ನಿಮ್ಮ ಅಭಿವೃದ್ಧಿ ಆಗೋದಿಲ್ಲ, ಡೌನ್ ಆಗಿಬಿಡ್ತೀರಿ. ಸೊ ಎಫೆಕ್ಟ್ ಆಗೋ ಆ ಜಮೀನು ತೊಗೊಂಡಾದ್ಮೇಲೆ ಅಭಿವೃದ್ಧಿ ಆಗಬೇಕು ನಮಗೆ. ಸೊ ಅದಕ್ಕೆ ಮೊದಲು ಆ ಜಾಗನ ಯಾರಾದರೂ ಒಬ್ಬ ವೈದ್ಯರು, ಸ್ವಲ್ಪ ವಿಚಾರವಂತರು, ಗೊತ್ತಿರೋರನ್ನ ಕರ್ಕೊಂಡೋಗಿ ಆ ಜಾಗದಲ್ಲಿ ಏನಾದರೂ ತೊಂದರೆ ದೋಷ ಏನಾದರೂ ಇದೆಯಾ ನೋಡ್ಕೊಬೇಕು. ನಿಮ್ಮ ಇದಕ್ಕೆ ಆ ಜಾಗ ಸೆಟ್ ಆಗುತ್ತಾ, ನಮ್ಗೆ ಅಭಿವೃದ್ಧಿ ತಂದು ಕೊಡುತ್ತಾ ಅನ್ನೋದನ್ನು ಚೆಕ್ ಮಾಡ್ಕೊಂಡು ಆ ಜಾಗಕ್ಕೆ ನೀವು ಹೋದಾಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ದೋಷ ಇದ್ದರೆ ಬಿಟ್ಬಿಡೋದು ಒಳ್ಳೆಯದು. ಇಲ್ಲ ಇದು ಸೂಪರ್ ಆಗೈತೆ ನಿಮಗೆ ಅಂದಾಗ ಆ ಜಾಗಗಳಲ್ಲಿ ನೀವು ಬೆಳವಣಿಗೆ ಆಗ್ತೀರಾ. ಸೊ ಇದು ನಡೀತಾ ಇದೆ. ಸಾಕಷ್ಟು ವಿಚಾರಗಳು ಈ ಥರದ್ದನ್ನ ಸಂತೋಷ್ ಭಟ್ರು ಹ್ಯಾಂಡಲ್ ಮಾಡಿದ್ದಾರೆ, ಪರಿಹಾರಗಳು ಕೊಟ್ಟಿದ್ದಾರೆ, ಸಜೆಷನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆ ವಿಚಾರನ ನಿಮ್ಮ ಮುಂದೆ ನಾನು ತೊಗೊಂಬಂದಿದ್ದೀನಿ. ಸೊ ಇವುಗಳನ್ನ ನೋಡ್ಕೊಂಡು ಎಚ್ಚರಿಕೆಯಿಂದ ನೀವು ಬಳಸ್ಕೊಳ್ಳಿ ಅಂತೇಳಿ ನಾನು ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ.